ಏ ಏ ಶಂಕ್ರೆ, ಜಲ್ದಿ ಇಳಿದ್ ಬಾಲಿ.
ಏ ಬಂದ ತಡಲಿ ಬಾಡನಿಗೆ ಎಷ್ಟು ಅರ್ಜೆಂಟ್ ಅಲ್ಲಿ ನಿಂದು ಬಂದ ಅಲ್ಲ.
ಏ ಬಾ ಬಾ ಹೋಗೋಣ ಬಾ.
ಬಾ
ಏ ಏ ಶಂಕ್ರೆ, ನಾವ್ ಹೋಗಿ ದುಡ್ಕೊಂಡ್ ಬಂದಿದ್ದೈತಲ್ಲ, ನಮ್ ಎಣ್ಣಿಗೆ ಸಾಲದಿಲ್ಲಪ್ಪ ಅದ.
ನನ್ ನಡಿ ಹೋಗೋಣ. ಮತ್ತೆ ಯಾವ ಊರಿಗೆ ಹೋಗೋಣ?
ಯಾವ್ರಿಗೆ ಹೋಗೋಣ? ನೀವು ಯಾವ ಊರ್ ಹೇಳ್ತಿ ಅವ್ರಿಗೆ ಹೋಗೋಣ ನಡಿ.
ಆ ಯಾವ ಊರಿಗೆ ಹೋಗೋನು? ಪರ್ಷ ಬಿಟ್ಟು ಬಂದ ಈಗ ಹಳ್ಳಿ ಹೋಗ್ಬಿಡು ಬಾ.
ಹಾ ಏ ಬಿಟ್ಟು ಬಂದ ಈಗ ಬಿಟ್ಟು ಬಂದು ಅಲ್ಲಪ್ಪ.
ಬಿಟ್ಟು ಬಂದಿಲ್ಲ ಆದ್ರೆ ಈಗ ಹಂಗಾರೆ ಹೆಬ್ಬಳ್ಳಿ ಫಾರ್ಮಿಗೆ ಹೋಗ್ಬಿಡು ಬಾ.
ಹಾ ಬಿಟ್ಟು ಬಂದವಲ್ಲ. ಹೆಬ್ಬಳ್ಳಿ ಫಾರ್ಮ್ ಹೋಗೋಣ.
ಹೋಗ್ಬಿಡು.
ಹಂಗಂದ್ರ ಅಲ್ಲಿ ಚಾಲು ಇರ್ತತ್ನ
ಏ ಬಾ ಜೋರಲ್ಲಿ, ಆ ಫುಲ್ ಜೋರ.
ಜೋರ್ದಾರ. ಹಂಗಂದ್ರ ನಡಿ, ಕೈ ಮಿಲಾಯ್ಸು ನಾವು ಹೋಗಲ್ಲಿ.
ನಡಿ ಹೋಗೇ ಬಿಡು ನಡಿ.
ಏ ಶಂಕ್ರ್ಯ, ಮನಿಗ್ರ ಹೋಗ ಹೋಗ್ಲಿ.
ನಾ ಮನಿಗ್ ಹೋದೆ ಅಂತಂದ್ರೆ ನಮ್ಮಪ್ಪ ಹರಿ ಮಠನ ಹೊಡಿದ ನನ್ನ.
ಹಾ ಮತ್ತ ಹೆಬ್ಬಳ್ಳಿ ಫಾರ್ಮಿಗೆ ಹೆಂಗ್ ಹೋಗೋದು ಮತ್ತ?
ನಡಿ ಹೋಗೇ ಬಿಡೋಣ ಅದಕ್ಕೆ.
ಹಾ ಹಿಂಗ ಹೋಗ್ಬ್ರು, ಮನಿ ಮಠ ಹೋಗೋದ್ ಬೇಡ.
ಹಿಂಗ ಹೋಗ್ಬಿಡೋದು. ಬೇಡ ಬೇಡ, ಮನಿಗ್ ಹೋಗ್ಬಿಡೋಣ ಸೀದಾ.
ಹಾ ನಡಿ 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 ಹೋಗೋಣ ನಡಿ.
ಹಾ
ಹೆಂಗಿದ್ರು ಸ್ಟೇಷನ್ ಇಂದ ಹೊರಗೆ ಬಂದು ಆಟೋ ಮಾಡ್ತೀನಿ ನೋಡ.
ಹಾ ಆಟೋ ಮಾಡೋಣ.
ಹಾ
ಏ ಇಲ್ಲಿ ಟ್ರಾಕ್ಟರ್ ನಿಂತದ್ಲಿ, ಮತ್ತೆ ಆಟೋಕ್ ರೊಕ್ಕ ಎಲ್ಲಿ ಬಿಡ್ತಿ?
ಎಲ್ಲಿ ಎಲ್ಲಿ ನಿಂತ ಟ್ರ್ಯಾಕ್ಟರ್?
ಟ್ರಾಕ್ಟರ್ನಾಗ ಹೋಗ್ಬಿಡೋಣ.
ಏ ಇಲ್ಲ ಐತ್ಲ ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್ನ್ಯಾಗ ಹೋಗೋಣಂತಿ.
ಇಲ್ಲೇ ಐತಲ್ಲ ಟ್ರಾಕ್ಟರ್, ಟ್ರಾಕ್ಟರ್ನಾಗ ಹೋಗ್ಬಿಡೋಣ.
ಮಾ ಅವ್ರು ಎಲ್ಲಿ ತನ ಹೋಗ್ತಾರ ಮತ್ತ?
ಕೇಳುನೆ, ಟ್ರಾಕ್ಟರ್ನಾಗ ಹೋಗೋಣ, ಟ್ರಾಕ್ಟರ್ನಾಗ ಹೋಗ್ಬಿಡೋಣ.
ಟ್ರ್ಯಾಕ್ಟರ್ನ್ಯಾಗ ಹೋಗೋಣ ನಡಿ ಹಂಗಿದ್ರ ಹೋಗ್ ನಡಿ.
ಪರ್ಷ ಟ್ರಾಕ್ಟರ್ನೇ ಅವಂಗ್ರಿ ಕೈ ಕೊಟ್ಟಲ್ಲಿ ಮಂಗ ಸೊಳ ಮಗ ಅವ.
ಹಾ ಹ್ಮ್
ಯಾವ ಬೈಕ ನೋಡಂತ ಲೇಪ ಬೈಕ ನನಗಾಗ್ರಿ ನಡೆಯಾಗ ಆಗುದಿಲ್ಲ, ಕಾಲೆಲ್ಲ ನುಸಾಗತ್ತಾವ ಲೇಪ.
ಬೈಕ್ ನೋಡು.
ನಾನು ನಾ ಅಂಕ್ರಿ ಕುಂತ್ ಬಿಡೋಣ ಮತ್ತೆ ಇಲ್ಲೇ.
ಏ ತಡಿ, ಯಾರ್ದಾರ ಗಾಡಿ ಲಿಫ್ಟ್ ಬರ್ತಾವಲ್ಲ, ಲಿಫ್ಟ್ ಹೊಡೆದ್ ಬಿಡು, ಹಿಂಗ ಮಾಡ್ಬಿಡು ಹಿಂಗ ಅವ್ರಿಗೆ. ಓ ಒಂದ್ ಗಾಡಿ ತರಬಸತ್ತಿಲ್ಲ ಮಾರಾಯ, ನಮ್ಮ ಮಕ್ಕಕ್ಕ ನಮ್ಮ ಮಕ್ಕಾರ ಕರೆಕ್ಟ್ ಐತಿಲ್ಲ.
ನಮ್ಮ ಮಾರಿ ನನ್ನ ಮಾರಿ ಚಲೋ ಐತಿ ಇಲ್ಲಿ,
ಏ ನಿನ್ ಮಾರಿ ಚಲೋ ಐತಿ, ನನ್ ಮಾರಿ ಮ ಗಾಡಿ ತರಬಸತ್ತಿಲ್ಲ.
ನಿಂದು ಚಲೋ ಐತಿ. ನಮ್ಮ ಮಾರಿಗ ಗಾಡಿ ತರ್ಬೋಲ್ಲ ನೋಡ. ಇರ್ಲಿ ನಡಿ, ಇನ್ನೊಂದ್ ಸ್ವಲ್ಪ ನಡಿ, ಇನ್ನೊಂದ್ ಸ್ವಲ್ಪ ಮುಂದೆ ಹೋಗುನ್.
ಅಯ್ಯೋ ನಡಿ ನಡಿ ಮುಂದ್ ಹೋಗೋಣ.
ಮತ್ ದಾರಿ ಗೊತ್ತೈತಿಲ್ಲ ನನಗೆ ಹೆಬ್ಬಳ್ಳಿ ಫಾರ್ಮಿಂದ.
ಏ ದಾರಿ ಅಲ್ಲಿ ತನ ಅಟ್ಟ ಗೊತ್ತಿದ್ದ, ಮುಂದ್ ಗೊತ್ತಿಲ್ಲ.
ಬರ್ರಿ ಬರ್ರಿ ಬರ್ರಿ. ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೆ, ಸಲಾಮ್ ಅಲೈಕುಮ್. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅಚ್ಚು ಕನ್ನಡದಲ್ಲಿ ಹೇಳೋದು ನಮಸ್ಕಾರಗಳು. ಬರ್ರಿ.
ಮಾಮ ಮಾಮ ಬಕ್ರಾಗಳು ಬಾಳ ಅದಾವ, ನುಣ್ಣಗೆ ಕೆತ್ತ ಬಿಡ್ಕೊಂಡವ್ರದ್ದು.
ಕೆತ್ತೋನೆ ಕೆತ್ತೋನಿಗೆ
ಕೆತ್ತ ಕೆತ್ತ ಚಲೋ ತಮ್ಮ ಕೆತ್ತ ದಾರಿ ಗಿರಿಗೆಲ್ಲ ಕೆತ್ತ.
ಹ್ಮ್ ಕೆತ್ತೋನೆ. ಆಯ್ತು ಆಯ್ತು ಆಯ್ತು. ಕಾಕ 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 ಎಕ್ಕ ರಜ ರಾಣಿ ನನ್ನ ಕೈ ಒಳಗೆ, ಹಿಡಿ ಮಣ್ಣು ನಿಮ್ಮ ಬಾಯೊಳಗೆ. ಬಂದ್ರೆ ಹೋಗುದಿಲ್ಲ, ಹೋದ್ರೆ ಬರೋದಿಲ್ಲ. ಇದೇ ಅಣ ನಮ್ದೇ ಆಟ. ನಸೀಬ ನಿಮ್ಮನ್ನ ಎಲ್ಲರನ್ನೂ ಹುಡ್ಕೊಂಡು ಬಂದೈತಿ. ಒಂದು ಆಟ ಆಡ್ರಿ ಅಣ್ಣ.
ಬರ್ರಿ ಅಣ್ಣ, ಬುಡ್ಬುಡ್ಕೆ ಬಂದಾನ್ ಬರ್ರಿ, ನಿಮ್ಮ ನಸೀಬ ಚಲೋ ಐತಿ ಬರ್ರಿ ಅಣ್ಣ, ಒಂದ್ ಆಟ ಆಡ್ ಬರ್ರಿ.
ಲೇ ನಾ ಬುಗುಡಿಕೆ ಲೇ, ನಿಮ್ ದೋಸ್ತ ಅದೇನಿ.
ಏ ದೋಸ್ತ, ನೀ ಬುಡ್ಬುಡ್ಕರ್ ಕರ್ದಂಗ್ ಕರಿಯಾಕತ್ತಿಪ್ಪ, ಅದಕ್ಕ ನಾ ಹಂಗ್ ಕರ್ದ್ನಿ.
ಎಲ್ಲು ಅಂದ್ರೆ ಜನ ಒಂದ್ ಸ್ವಲ್ಪ ವಯಸ್ಸು ನೋಡಿ ಧ್ವನಿ ನೋಡಿ ಏನೋ ನಮ್ ನಸೀಬ್ ತರಿತಾನ ಅಂತೇಳಿ ಬರ್ತಾರ.
ನೀ ಹಿಂಗ್ ಹೇಳತ್ತಿಪ್ಪ, ಬರ್ರಿ ಬರ್ರಿ ಬುಡ್ಬುಡ್ಕರ್ ಕರ್ದಂಗ್ ಕರ್ದಿಪ್ಪ, ನಾ ಅದಕ್ಕ ಹಂಗ ಹೇಳಿದ್ನಿ.
ಆ, ಇಲ್ಲ ತಗೋ, ಈ ಸಲ ಸೀದಾ ಕರಿತೇನೆ ನೋಡಪ್ಪ.
ಹಾ ಕರೆಕ್ಟ್ ಕರಿ ಈಗ.
ರಾತ್ರಿ ನಮಗೆ ಎಣ್ಣೆ ಹೊಡ್ಯಾಕ ಆದ್ರ ಸಾಕ, ಮತ್ತೊಂದು ಬೇಡ ಮಗದೊಂದು ಬೇಡ, ರಾತ್ರಿ ತೇಲಾಡ್ಕೊಂತ ಹೋದ್ರ ಸಾಕ.
ಹಾ ಹಿಂಗ ತೇಲಾಡ್ಕೊಂತ ಹೋಗ್ಬಿಡೋಣ
ಹಿಂಗ ತೇಲಾಡು ಹಿಂಗ, ಹಾ ಸಾಕಷ್ಟೇ.
ಹಿಂಗ. ಆತ್ ತಗೋ. ಹಾ
ಈ ಸೆಟ್ ಯಾರಂತಾರೆ ಪಕ್ಕಂತ ಅಣ್ಣ, ನಾನೊಂದು ಆಟ ಆಡ್ಲಿ.
ನೋಡ್ರಿ ಅಣ್ಣ, ಆಟದ ರೂಲ್ಸ್ ಕರೆಕ್ಟ್ ಆಗಿ ಒಮ್ಮೆ ಒಂದ್ಸಲ ಕೇಳ್ಕೊಂಬಿಡ್ರಿ.
ಹೇಳ್ರಣ್ಣ.
ಕಣ್ಣು ಬಿಟ್ಟು ಕಣ್ಣಾಗ ಎಣ್ಣೆ ಹಾಕೊಂಡು ಕರೆಕ್ಟ್ ಆಗಿ ನೋಡ್ಬಿಡ್ರಿ. ಕಿವಿ ಕೇಳಲ್ದವ್ರು ಕರೆಕ್ಟ್ ಆಗಿ ಕಿವಿ ಕೊಟ್ಟು ಕೇಳ್ರಿ. ಒಂದೇ ಸಲ ಆಟ ಆಯ್ತು.
ಹಾ ಅಣ್ಣ.
ಹೊರಗೆ ಬಿದ್ರ ನಿಮ್ದು, ಒಳಗ ಬಿದ್ರ ಆಫೀಸಿಂದು.
ಆಫೀಸ್ ಅಂದ್ರೆ ಏನಣ್ಣ ಅದು?
ಏನನ ಗಂಟ್ಲ ಮುಕ್ಕಳಿ ಹರ್ಕೊಳ್ಳುವಂಗ ಹೇಳಿದ ಆಫೀಸ್ ಅಂದ್ರೆ ಇದ ನೋಡೋಣ ನನ್ನ ಹೊಟ್ಟಿ.
ಆಫೀಸ್ ಒಳಗ ಕಂಬ ಇಟ್ಟೇನ ಅಣ್ಣ ಮತ್ತೆ?
ಬಾಡ್ಯಾನ ಮಗನೇ, ಹೊಟ್ಯಾಗ ಕಂಬ ಇಲ್ಲ, ಕಬ್ಬನ ಬಾರದ ಮುಕ್ಕಳ್ಯಾಗ ತುರುಕಲೇನೆ.
ಅಣ್ಣ, ನಕಲಿ ಮಾಡಿದ್ ಸಾಕ, ಒಂದ್ ಕೈ ಹಚ್ಚದನ ನೋಡಿ ಬಿಡೋಣ.
ವರ್ಷ ನಮ್ ಮುಂದೆ ಚಿಟ್ಟಿಗೆ ಹೊಡತೆ ಆಟ ಕರ್ಯಾತನವ.
ಹಾ ಹ್ಮ್ ಹ್ಮ್
ಅವಂಗನ ಬೋಳಸ ಕಳಿಸ್ತಾನ ಒಳ್ಳೆ ಅವಂಗ. ಅವನು ಅಂಗಿ ಕಳ್ಕೊಂಡೆ.
ಒಣಕತ್ತ ಹೋಗೋಣ.
ಹಾ
ಹೌದಾ ಹುಲಿ? ಹಂಗಂದ್ರ ಕುಂಡ್ರ ಒಂದ್ ಆಟ ನೋಡುನ.
ಕುಂದ್ರಂಗ.
ಕುಂಡ್ರ
ನೋಡ್ರಣ, ಇವು ಐವತ್ತ ಎರಡು ಎಲಿ.
ಹಾ ಅಣ್ಣ.
ಯಾರ ನಸೀಬ ಯಾರ ಕೈಯಾಗ, ನಿಮ್ಮ ನಸೀಬ ನಿಮ್ಮ ಕೈ ಒಳಗ.
ನಮ್ಮ ನಸೀಬ್ ನಮ್ಮ ಕೈಯಾಗ ಹಚ್ಚಣ, ಇಲ್ಲಿ ಹೋಗಿ ಅಣ್ಣ.
ನಾನು ಒಂದ್ ಸ್ವಲ್ಪ ಮುಕ್ಕಳಿ ತಳಗ ಹಚ್ಚಿ ಕುಂದಿರ್ತೇನೆ.
ಹಾ, ಕುಂದ್ರ ಕುಂದ್ರಣ್ಣ.
ಆರಾಮ್ ಕುಂಡ್ರ ದೋಸ್ತ ನೀ. ಅಯ್ಯೋ ಕುಂಡ್ರ ಆಕಾರ ನೋಡಿಲ್ಲ ಅವ್ನು.
ಹಾ ರೆಡಿ.
ಕಾಕ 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 ಎಕ್ಕ ರಾಜ ರಾಣಿ ನನ್ನ ಕೈ ಒಳಗೆ, ಹಿಡಿ ಬನ್ನು ನಿಮ್ಮ ಬಾಯಿ ಒಳಗೆ. ಸ್ಟಾರ್ಟ್ ಮಾಡೋಣ.
ಹಾ, ಮಾಡ್ ಮಾಡ್, ಪಟ್ನ ಮಾಡ್.
ಅಣ್ಣ ತಕೋ ಕಾಯ್.
ಹಾ ಹೊಳಸೋ ಇಲ್ಲಿ ಎಕ್ಕ ನಂದದೇ
ಶೇ ಮಿಸ್ ಆತ್ ನೋಡು
ಗೆದ್ದು ಗೆದ್ದು ತರ ಪಟ್ನೆ ತರಕತ್ತ
ದೋಸ್ತ. ಏನಿಲ್ಲ ಆಟ ಇವಂದ,
ಈ ಸಲ ನಂದು ನೋಡಪ್ಪ, ನಂದು ಹೊರಗೆ, ನಂದು ಒಳಗ, ನಂದು ಹೊರಗೆ.
ನಿಂದು. ಹಾ ನಿಂದು. ಹಾ ಹಾ
ಇವು ಏನ ರೊಕ್ಕನ ಇಡ್ಲಿಲ್ಲ ಅಲ್ಲೋ.
ಏ ಸರಿ.
ಈ ರೊಕ್ಕ ಇಡು.
ಏನ್ ಆಟ ಆಡ್ತೀವ ಮಾರಯ್ಯ.
ಎಲ್ಲಿ ತೋರ್ಸೆ?
ದೋಸ್ತ, ಈ ಸಲ ನಮ್ದ ಆಗ್ಬೇಕ್ ನೋಡು ಮತ್ತ.
ಏ ಮತ್ತು ಹೊರಗೆ ಬಿತ್ತಲ್ಲೋ ಇದು.
ಏ ನಂದು ರೊಕ್ಕ ಕೊಡು.
ಏ ನಾ ಗೆದ್ದನು.
ಏ ನೀ ಯಾಕ ನಾವ್ ಕಟ್ಟೇವು, ನಂದು ನೂರ್ ರೂಪಾಯಿ ಕೊಡು ಇಲ್ಲಿ.
ಓ ತಗೋ ತಗೋ ತಗೋ
ಏ ನಿಂದ ಯಾಕು
ಏ ಪಾಪ ಅವಂದು ನೂರ್ ರೂಪಾಯಿ ಕೊಡು
ಏ ನಂದು ನೂರ್ ರೂಪಾಯಿ ಇಟ್ಟಿದ್ದೆ, ಒಂದ್ ನೂರ್ ಕೊಡು, ನಿಂದ ನೂರಲ್ಲಿ ಒಂದ್ ಕಡೆ ಇಸ್ಕೋ.
ತಗೋ ತಗೋ ತಗೋ.
ತರು. ಹ್ಮ್
ಹಾ ತಗೋ.
ಹೆಂಗ ನೀ ಆಡಕ್ ಬರತ್ತಲ್ಲ.
ಏ ಅಣ್ಣ ಹೆಂಗ್ ಕಡೆ ಆಗತ್ತೀವು? ಎಲ್ಲ ಹೊರಗ ಬೀಳಾಗತ್ತಾವು. ಈ ಬಡಪಾಯಿ ಹೊಟ್ಟಿಗೆ ಮಣ್ಣು ಹಾಕತ್ತೀವು.
ಏ ಕಟ್ ಕಟ್ಟು ಕೊರ್ದದ್ ಕಟ್ ಕಟ್ಟ
ಅಣ್ಣ. ಹೋತ್ ಮುಂದೆ ಒಂದ್ ಸ್ವಲ್ಪ ವಿಚಾರಿಸ್ಕೋಣ ನಮಗೂ
ಕಟ್ ಕಟ್ಟು ಮಾರ ಕಟ್ಟೆ.
ದೋಸ್ತ. ಆಡ್ ಹೇಳ್ತೇನೆ
ಹ್ಮ್
ಎಷ್ಟು?
ತೋಪ ಇಷ್ಟು ಹಚ್ಚ ನೋಡ.
ದೋಸ್ತ, ಕಡಿಬೇಕು ನೋಡಿ ಈ ಸಲ. ಕಾಯಿ ಹೊಳಸು ಅಣ್ಣ.
ಹ್ಮ್
ಏ ಅಣ್ಣ ಸಾಕ್ ಸಾಕು ಅಣ್ಣ, ಆಟ ಸಾಕ ಹೊಕ್ಕಣ್ಣ ಇನ್ನ.
ಏ ಹೊಂಟನ್ ನೋಡ್ಲೆ, ಹಿಡ್ಕೊಲೆ ಅವಾಗ.
ಏ ಬಾರೋ ಬಾಲಿ ಕುಂಡ್ರಿ,
ಏ ಏ ಆಡ.
ಆಟ ಆಡಕತ್ತಿ ಪೂರ್ತಿ ಆಟ ಆಡೋಗಿ,
ಈ ಕಂಪನಿಗೆ ಬರುದು ನಿಮ್ದೆ, ಕಳ್ಸೋದು ನಮ್ ಜವಾಬ್
ಹಾ
ನಮ್ ಜವಾಬ್ದಾರಿ.
ನಮ್ದದೆ.
ಹಾ
ಹಾ ಕುಂಡ್ರಿ ಆಟ ಆಡಿ.
ಆಡಾಡಂಗಾರ.
ತಗೋ.
ಇಷ್ಟು ಬೋಳಿಸಿ ಓಡ ಹೊಂಟಾನ.
ಕಡೆ.
ಕಾಯಿ ಹೊಳಸಿನ
ಹಾ, ಒಳ ಬಿತ್ತು ನೋಡ ಎಕ್ಕ ನಂದ.
ದೋಸ್ತೆ, ಅಡಿ ಕೈ
ಹ್ಮ್ ಕಟ್ ಕಟ್ ಇನ್ನೊಂದ್ ಕಟ್.
ಕಡಿ ಅಣ್ಣ,
ಹಾ, ತೋರ್ಸ ಎಕ್ಕ.
ಕಾಯಿ ಹೊಳಸನ.
ಎಕ್ಕ ನಂದ.
ಅಯ್ಯೋ
ಹೌದ್ ಹೌದಾ
ದೋಸ್ತೆ, ಅಡ್ಡೆ ಅಲ್ಲಿ.
ಅಣ್ಣ, ನನ್ ಕಡೆ ರೊಕ್ಕನೇ ಖಾಲಿ ಅದು ಅಣ್ಣ.
ಏ ಕಳಿ ಕಳಿ ಹಂಗೆ ಕಳಿ ಅದನ್ನ. ಇದ್ ತಗೋಣ ನುಣ್ಣಗ ಬಳಸಿದಲ್ಲ ನಮ್ಮನೆ. ಕಳಿ ಹಂಗೆ ಕಳಿ. ಹ್ಞೂ ನೋಡ್ ಹೆಂಗದ ಹಂಗೆ.
ಹಾ, ತೋರ್ಸ. ಗುಲಾಮ ನಂದದೇ ಹೌದಲ್ಲ ಇದೆ? ಗುಲಾಮ ನಂದ, ಅಂಗಿನೂ ನಂದ ಆತ. ಬೂಟೆ ಬೂಟೆ ಬೂಟ್ ಬರ್ಲಿ. ಏ ಹೆಂಗಸೂರಂಗ ಅಳಾಕತ್ತಂದೆ. ಓಡ್ಲೆ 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 ಓಡ್ಲೆ.
ನಾವು.